ಗೋಪಿ ಅವರು, ಇವ್ರನ್ನ ನೀವು ಎಷ್ಟೊಂದು ಶೋಗಳಲ್ಲಿ ನೋಡಿರ್ಬೋದು. ದೇಶ ವಿದೇಶಗಳಲ್ಲಿ ಅದ್ಭುತ ಕಾರ್ಯಕ್ರಮವನ್ನು ನೋಡ್ ನೀಡಿ ಬಂದಿರುವಂತ ನಮ್ಮ ಪ್ರೀತಿಯ ಮಿಮಿಕ್ರಿ ಗೋಪಿ ಸರ್ ಮೂಲತಃ ಒಬ್ರು ಮೇಷ್ಟ್ರು. ಆ ಒಂದು ವಿಚಾರ ನಮ್ಗೆ ತುಂಬಾ ತುಂಬಾ ಹೆಮ್ಮೆ ಇದೆ. ನಿಮ್ಮನ್ನ ನಗಿಸ್ಲಿಕ್ಕೆ ಬರ್ತಾ ಇದ್ದಾರೆ. ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗತ್ತೆ. ಹುಣ್ಣಾದ್ಮೇಲೆ ಬನ್ನಿ, ನನ್ ನಾನ್ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತೀನಿ. ಆದ್ರೆ ಹು- ನಕ್ಕಿ ನಕ್ಕಿ ಹುಣ್ಣು ಮಾಡ್ಕೊಳ್ಳೋಕೆ ರೆಡಿಯಾಗಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ನಮ್ಮ ನಿಮ್ಮ ಪ್ರೀತಿಯ ಮಿಮಿಕ್ರಿ ಗೋಪಿ ಅವರು.
ಹಲೋ, ಮಾನಿಟರ್ ಸೌಂಡ್ ಇಂಜಿನಿಯರ್ ಸ್ವಲ್ಪ ಮಾನಿಟರ್ ಕೊಡಿ. ಆ ರಿವರ್ಪ್ ಮ್ಯೂಸಿಕ್ ಮೋಡ್ ತೆಗೆದುಬಿಡಿ. ನಾರ್ಮಲ್ ನಾ ಮಾಮೂಲಿ ಮಾತುಕತೆ ಕನೆಕ್ಟ್ ಮಾಡಿ. ರಿವರ್ಪ್ ತೆಗೆದುಬಿಡಿ, ಅದು ಮ್ಯೂಸಿಕ್ ಮೋಡ್ ತೆಗೆದುಬಿಡಿ. ಚಿಕ್ ಹಲೋ, ಒಂಚೂರು ಮಾನಿಟ್ರಾ? ಹಲೋ ಚೆಕ್, ಓಕೆ. ಎಲ್ಲ ನಮಸ್ಕಾರನಪ್ಪ. ನಾನು ಹೇಳ್ದೆ ಹುಡುಗರು ಅಂದರೆ ಹೆಂಗಿರ್ಬೇಕು, ಅದರಲ್ಲೂ ಅದರಲ್ಲೂ ಮಂಡ್ಯದಲ್ಲಿರೋರು ಹೆಂಗಿರ್ಬೇಕಪ್ಪ. ನಮ್ಮ ಹುಡುಗರು ಸ್ವಲ್ಪ ಪದ್ಮಾಕ್ಷಿ ಮೇಡಮ್ ಹೇಳ್ದಂಗೆ ಸ್ವಲ್ಪ ಯಾಕೋ ಮೊಬೈಲ್ ಚಟಗಳು ಜಾಸ್ತಿ ಆಗ್ಬಿಟ್ಟೈತೆ. ಒಂದೇ ಒಂದು ನಮ್ಮ ಮಂಡ್ಯದ ಹೆಣ್ಣು ಮಗಳು ಕರೆಸ್ಬಿಟ್ರೆ ಸಾಕು, ಚಟ್ಪಟ ಚಟ್ಪಟ ಅಂತ ಮಾತಾಡ್ಬಿಟ್ರೆ ಏನೋ ಹುಡುಗರು ಸ್ವಲ್ಪ ನೋಡ್ರಪ್ಪ ನಮಗೆ. ನೋಡಿ, ಅವ್ರು ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದ್ರು, ಹೆಣ್ಮಕ್ಳೇ ಸ್ಟ್ರಾಂಗಾ? ನಮ್ಮ ಗಂಡು ಮಕ್ಕಳು ಸಾಲಲ್ಲ ಕಣ್ರು. ಓಕೆ ಓಕೆ, ಆ ಹೆಂಗ ಮರ್ಯಾದೆ ಉಳಿಸಿದ್ರಪ್ಪ, ಪರವಾಗಿಲ್ಲ. ಆ ನೋಡಿ ಹಿಂದ್ಗಡೆ ಯಾರು ಅಯ್ಯೋ ಅಂತವ್ರೆ ಕಾಲ್ಗಿಲ್ ಸಿಕ್ಕಾಕೊಂಡ್ಬಿಡ್ತಾ ನೋಡಿ. ಅದಕ್ಕೆ ಹೇಳೋದು, ನಿಮ್ಗೇನು ಹೇಳ್ಬೇಕಾಗಿಲ್ಲ. ನಗರಿ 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 ಅಂತ ಎಲ್ಲ ಕಡೆ ಹೋಗಿ ಬಾಯಿ ಬಡ್ಕಂತೀವಿ, ಆದ್ರೆ ನಮ್ಮ ಹುಡುಗರಿಗೆ ಮಾತ್ರ ಹೇಳಂಗಿಲ್ಲ. ಏನ್ ಮಾಡ್ತಾವ್ರಪ್ಪ? ಒಂದು ವಿಷಯ ಅಂತ ಹೇಳ್ಬಿಡ್ತೀನಿ ನೋಡ್ರಿ, ನಮ್ಮ ಸಿನಿಮಾ ನಟರೆಲ್ಲರೂ ಗೋಲ್ಡ್ ಗೋಲ್ಡ್ ಇದ್ದಂಗೆ, ಡೈಮಂಡ್ ಇದ್ದಂಗೆ. ಗೋಲ್ಡು ಡೈಮಂಡ್ ಯಾವತ್ತಿದ್ರು ಅಂಗಡಿಲಿದ್ರೆ ಶೋಭೆ, ಕರೆಕ್ಟಾ? ಎಲ್ರು ಸುಮ್ಮನೆ ನಮ್ಮ ಆರ್ಟಿಸ್ಟ್ಗಳು ಎಲ್ಲರ ಹೆಸರನ್ನ ಬೀದಿಲ್ ತಂದು ಕೂಗ್ಬೇಡ್ರಪ್ಪ. ಯಾ ಬೀದಿಲ್ ಕೂಗೋದು ಯಾವ್ದು? ಕೆ ಜಿ ಹತ್ತು ರೂಪಾಯಿ ಟಮಾಟೆ, ಕೆ ಜಿ ಹತ್ತು ರೂಪಾಯಿ ಬೆಳ್ಳುಳ್ಳಿ, ಬರ್ರಿ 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 ಕೆ ಜಿ ಅವರೆಕಾಯಿ. ನಮ್ಮ ನಟರನ್ನ ಹಂಗೆ ಮಾಡಬೇಡಿ. ಎಲ್ಲ ನಟರು ಬರ್ತಾರೆ, ಅವರೆಲ್ಲ ಗೋಲ್ಡ್. ನಾವು ಹೋಗಿ ಗೋಲ್ಡ್ ಅಂಗಡಿಲಿ ಗೋಲ್ಡ್ನ ಮುಟ್ಟಿ ದೊಡ್ಡ ರೇಟ್ ಕೊಟ್ಟು ಜಿ ಎಸ್ ಟಿ ಕೊಟ್ಟು ತಗೊಂಬರ್ಬೇಕು. ಆ ಥರ ನಮ್ಮ ಆರ್ಟಿಸ್ಟು ಇಲ್ಲಿ ನಿಂತ್ಕೊಂಡು ಅಲ್ಲಿ ಇಲ್ಲೆಲ್ಲ ಕೂಗಿ ಅವ್ರನ್ನ ಹರಾಜು ಹಾಕ್ಬೇಡ್ರಿ ದಯವಿಟ್ಟು. ಎಲ್ಲ ನಟರು ನಮ್ಮವರೇ, ಎಲ್ಲ ನಮ್ಮ ಕನ್ನಡ ಚಿತ್ರರಂಗ. ಆದ್ರಿಂದ ಒಂದೊಂದು ಧ್ವನಿ ಮಾಡಿದಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಚಪ್ಪಾಳೆ ತಟ್ರಿ. ಅದೇ ನೋಡಿ ಅಲ್ಲೆಲ್ಲ ಈಗ ನಾನು ಹೋಗಿದ್ದೆ, ಒಬ್ಬರು ಕೇಳಿದ್ರು ಯಾವ್ಯಾವ್ದೋ ಗೊತ್ತಿಲ್ಲ. ನಿನ್ನೆ ನಮ್ಮ ಶಮಿತಾ ಮಲ್ನಾಡ್ ಮೇಡಮ್ ಅವರಿಂದ ಅದ್ದೂರಿಯಾಗಿರ್ತಕ್ಕಂಥ ಸಂಗೀತ ಸಂಜೆ ಆಗಿದೆ. ನಿಮ್ಮನ್ನೆಲ್ಲ ಸಿಕ್ಕಾಪಟ್ಟೆ ಕುಣಿಸ್ಬಿಟ್ಟಿದ್ದಾರೆ, ಒಳ್ಳೊಳ್ಳೆ ಸಾಂಗ್ಗಳು, ಹೌದಲ್ಲ? ಇಲ್ಲಿ ಯಾರೋ ಬಂದ್ರು, ಸಾರ್ ನಮ್ಗೆ ಐದು ನಿಮಿಷ ಟೈಮ್ ಕೊಟ್ಟವ್ರೆ ಅಂದ್ರು. ಇದೇ ತರ ಕಾರ್ಯಕ್ರಮ ಯಾವುದು ಸಾಂಗು ಡ್ಯಾನ್ಸು ಇದೇ ತರ ಒಂದು ಐದು ಜನ ಹುಡುಗರು ಐದು ಜನ ಹುಡುಗಿಯರು ಬಂದ್ರು. ಸಾಂಗ್ ಸ್ಟಾರ್ಟ್ ಅಂದ್ರು, ಹಾಕಿದ್ರು. ಯಾವ ಸಾಂಗು?
ಅಪಾತೆಯ ಅಪಾತಿ ಬೇಬೇತ ಅಪಾತೆಯ ಅಪಾತಿ ಬೇಬೇತ ಅಪಾತಿಯೇ ಅಪಾತಿ ಅಪಾತೆಯೇ ಅಪಾತೆಯ.
ಏನಾದ್ರೂ ಅರ್ಥ ಆಯ್ತಾ ನಿಮ್ಗೆ? ನಮ್ಮ ಅಪ್ಪನಾಣೆ ನಮ್ಗಂತೂ ಅರ್ಥ ಆಗಿಲ್ಲ. ಆದ್ರೆ ನಾವು ಕನ್ನಡಿಗರು, ಹಾಸ್ಯ ಕಲಾವಿದರು, ಒಂದ್ ಅದ್ರ ಅರ್ಥ ಕಂಡಿಡಿದು ಬಿಟ್ರೆ ಏನ್ ಗೊತ್ತಾ ಅದ್ರ ಅರ್ಥ?
ಆ ಪಾಪಿಯ ಈ ಪಾಪಿ ಬೊಯ್ದ್ ಬೊಯ್ದ, ಈ ಪಾಪಿಯ ಆ ಪಾಪಿ ವಾಡ್ದ್ ಬಡ್ದ, ಅಯ್ಯೋ ಪಾಪಿಯೇ ಅಯ್ಯೋ ಪಾಪಿ ಮುಂಡೆ ಮಗನೇ.
ಇದು ಗೊತ್ತಿತ್ತಾ ನಿಮ್ಗೆ? ಅಷ್ಟೇ, ಯಾವ್ದಿರುತ್ತೆ ಅದು ಆ ಎಂಜಾಯ್ ಮಾಡ್ಬೇಕು ನೋಡಿ. ಎಂಜಾಯ್ ಮಾಡ್ಕೊಂಡು ನಮ್ಮ ಗುರುಕಿರಣ್ ಸರ್ ಹೇಳಿದ್ದು ಯಾವುದು ಇದು, ಯಾವುದು? ಸುತ್ತಮುತ್ತಲು ಸಂಜೆಗತ್ತಲು, ಅದು ಆವಾಗಿತ್ತು. ಕಿಚ್ಚ ಸುದೀಪ್ ಅವ್ರಿಗೆ ಒಂದು ಸಿನಿಮಾದಲ್ಲಿ
ಸುತ್ತಮುತ್ತಲು ಆ ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ
ಅಂತ ಗುರುಕಿರಣ್ ಸರ್ ಹೇಳಿದ್ರು. ಹಂಗೆ ಮೊನ್ನೆ ನಮ್ಮೊಂದು ಹುಡುಗಿ
ಕಾಣದ ಪ್ರೀತಿಯಂತೆ ಹಾಡುವ ಹಾಡಿನಂತೆ ಆ, ಆ, ಯಾರಿಗೂ ಕಾಣದಂತೆ ಶೀತಲವಾದಂತೆ ನನ್ನ ನೀನು. ಆ.
ಆಹಾ, ಏನೆಲ್ಲ ರೀಲ್ಸ್ ಮಾಡಿದೆ ಮಾಡಿದೆ, ಅಪ್ಪಪ್ಪಪ್ಪಪ್ಪ ಚೆನ್ನಾಗೈತೆ, ಇನ್ನೊಂದು ಕಂಡಿಡೀರಿ ಆಯ್ತಾ. ಮೊನ್ನೆ ಹಿಂಗೆ ಹೋಗಿದ್ದೆ, ಅಂಕಲ್ ಅಂದ್ರು. ಏನಪ್ಪ ಅಂದೆ, ಮಿಮಿಕ್ರಿ ಮಾಡ್ತೀರಾ? ಆಯ್ತು. ಯಾರು ಮಿಮಿಕ್ರಿ?
ಕಿಪಿ ಕೀರ್ತಿ ಮಾಡಿ ಅಂಕಲ. ಹಾ, ಕಿಪಿ ಕೀರ್ತಿ
ಹೆಂಗ ಮಾಡ್ಬೇಕು ಅಂದೆ. ಏನಿಲ್ಲ ಅಂಕಲ್, ಹಿಂಗ್ ನಿಂತ್ಕೊಂಬಿಡಿ,
ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಆ ಆ ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಓ ಓ.
ನನಗೆ ಗಾಬರಿ ಆಗೋಯ್ತು. ಆಮೇಲೆ ನಾನು ನಿಂತ್ಕೊಂಡು ಆ ಆ ಓ ಓ ಅನ್ಬಿಟ್ರೆ, ಆಮೇಲೆ ಆ ಟೈಪ್ ಈ ಟೈಪ್ ಅನ್ಕೊಂಬಿಟ್ರೆ ಏನ್ ಮಾಡೋದು, ಬಹಳ ಕಷ್ಟ. ಆ ನೋಡ್ರಿ, ಇನ್ನೊಂದ್ ಕಡೆ ಹೋಗಿದ್ದೆ, ಸರ್ ನರಸಿಂಹರಾಜ್ ಅವ್ರ ವಾಯ್ಸ್ ಮಾಡಿ ಅಂದ್ರು.
ನಮ್ಮ ಹಿರಿಯ ನಟ ನರಸಿಂಹರಾಜ್ ಅವ್ರ ಧ್ವನಿ ನಾವು ಆ ಕಾಲದವರು ಶುರು ಮಾಡ್ಕೊಂಬಿಟ್ಟೆ. ಅಯ್ಯೋ, ಹೋದ ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ದಂತೆ ಈ ಜನ್ಮದಲ್ಲಿ ಕತ್ತಿಯಾಗಿ ಹುಟ್ಟುಬಿಟ್ಟಿದ್ದಾನೆ. ಮಾತಾಡು ಮಾತಾಡು, ನೀನು ಮಾತಾಡ್ಲಿಲ್ಲ ಅಂದ್ರೆ ಕಬ್ಬಣ ಕಾಯಿಸಿ ಬರ ಎಳೆದು ಬಿಡ್ತೀನಿ, ಮಾತಾಡಲ್ವಾ ಅಯ್ಯೋ ಅಂದೆ. ಅವನಿ ಮಖ ಹಿಂಗ್ ನೋಡ್ಕೊಂಬಂದು, ಅಣ್ಣ ಯಾವ ನರಸಿಂಹರಾಜ್ ನೀ ಮಾತಾಡಿದ್ದು ಅಂದ. ನಾನು ಹಿರಿಯ ನಟ ನರಸಿಂಹರಾಜು ಅಂದೆ. ಅಯ್ಯ ಅವ್ರು ಯಾರೋ ನಂಗೆ ಗೊತ್ತಿಲ್ಲ ಅಣ್ಣ ಅಂದ. ಮತ್ ಇನ್ಯಾವ್ದ್ಲ ಕೇಳಿದೆ ನೀನು ಅಂದ್ರೆ ನರಸಿಂಹರಾಜ್ ಬಳ್ಳಾಪುರ. ನರಸಿಂಹರಾಜ್ ಬಳ್ಳಾಪುರ ಅದೇ ಬರುತ್ತಲ್ಲ ಲಲ್ಲಿ ರವಿ ನರಸಿಂಹರಾಜ್ ಬಳ್ಳಾಪುರ. ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಾನ್ ನಿಮ್ಮ ಅಭಿಮಾನಿ ಅಣ್ಣ, ಹೆಣ್ಮಗು ಹೆಣ್ಮಗು ಅವ್ರ ಸ್ವಾಮಿ ತಮ್ದು ಬೆಳ್ತಂಗಡಿ ಬೆಳ್ತಂಗಡಿ. ಹ್ಞೂ ಧರ್ಮಸ್ಥಳ ಬೆಳ್ತಂಗಡಿ ಮೊನ್ನೆ ಹಂಗಾಸೆ ಬಂದಿದ್ವಲ್ರ, ಬರಕಿಲ್ವ ನಮ್ಮ ಮನೆಗೆ? ಯಾರ ನೀರಿಲ್ದೆ ಕುಡಿದು ಬಿಟ್ಟವನೆ. ಅಪ್ಪ ಇನ್ಯಾವ್ಯಾವ ವಾಯ್ಸ್ ಕೇಳ್ತಿರೋ? ಆ ಇನ್ನೊಬ್ಬ ಬಂದ, ಏಯ್ ಪದ್ಮಾಕ್ಷಿ ಮೇಡಮ್ ಹೇಳಿದ್ರಲ್ಲ ಎಲ್ಲರ ವಾಯ್ಸ್ ಮಾಡಿ ನಮ್ಮ ಚಿಕ್ಕಪ್ಪಂದು ಮಾಡು ಅಂದ. ಆ ನಿಮ್ ಚಿಕ್ಕಪ್ಪ ಯಾರಂದ್ರೆ, ಏಯ್ ರಾಜುಗೌಡ ಮಾಜಿ ಚೇರ್ಮನ್ ಮಾಡು ಅಂದ. ರಾಜುಗೌಡ್ರ ಇವ್ರ ಚಿಕ್ಕಪ್ಪ ಬನ್ನಿ ಅಂದ್ರೆ ಅವ್ರು ಬರೋದಿಲ್ಲ ಅಂದ. ಯಾಕೆ ಅಂದೆ, ಅವ್ರು ಸತ್ತು ಮೂವತ್ತು ವರ್ಷ ಆಯ್ತು ಅಂದ. ನಾನೆಲ್ಲ ಹುಡುಕ್ಲಪ್ಪ? ಆ ಅದಕ್ಕೆ ನಿಮ್ಮ ಮುಂದೆ ಈಗ ನೋಡೋಣ ಹೆಣ್ಮಕ್ಳೇ, ಇದ್ಯಾಕೋ ಸೈಲೆಂಟ್ ಆಗ್ಬಿಟ್ರು, ಎಲ್ಲ ಮೊಬೈಲ್ ಜಾಸ್ತಿ ಆಗೋಯ್ತು ನಿಮ್ಗೂನು. ಗಂಡು ಮಕ್ಕಳು ಎಲ್ಲ ಮೊಬೈಲ್ ಪ್ಯಾಕೆಟ್ಸ್ ಅಲ್ಲಿದೆ, ನಿಮ್ದು ಎಲ್ಲ ಕೈಯಲ್ಲಿದೆ. ಮೊಬೈಲ್ ಸೈಡ್ಗಿಟ್ಟು ಒಂದು ಹೆಣ್ಮಕ್ಳು, ಆಹಾ ಆಹಾ ಒಳ್ಳೇದು. ಈಗ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಒಂದು ಧ್ವನಿ. ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್. ಇಲ್ಲ, ಚಾನ್ಸೇ ಇಲ್ಲ, ನಾವೇ ಲೈ. ಅದಕ್ಕೆ ಹೇಳೋದು ಇಂಡಿಯಾ ಗೊತ್ತು, ನಮ್ಮ ಮಂಡ್ಯ ಗೊತ್ತು. ನಾವ್ ಯಾವತ್ತು ಮಂಡ್ಯ ಜನ ಮಾತಿನಲ್ಲಿ ಹೊರಟಿರ್ಬೋದು, ಆದ್ರೆ ಹೃದಯ ಮಾತ್ರ ಬೆಣ್ಣೆ. ನಾವ್ ಯಾವತ್ತು ಮಂಡ್ಯದವರು ಪ್ರೀತಿಯಿಂದ ನೀರ್ ಕೇಳಿ ರಕ್ತ ಕೇಳಿ ಕೊಟ್ಟು ಬಿಡ್ತೀವಿ. ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ನಾವ್ ಯಾವತ್ತೂ ಸುಮ್ಮನೆ ಇರೋರಲ್ಲ. ಹಣ ಸಂಪಾದನೆ ಮಾಡ್ಬೋದು, ಈ ಜನ ಸಂಪಾದನೆ ಮಾಡಕ್ಕಾಗಲ್ಲ. ಇವತ್ತು ಮಂಡ್ಯ ಅಂದ್ರೆ ಭಾರತಿ ಎಜುಕೇಶನ್ ಇನ್ಸ್ಟಿಟ್ಯೂಟ್, ಇದರ ಶ್ರಮ ನಮ್ಮ ಹೋರಾಟಗಾರರು ಕಾವೇರಿ ನೀರಿಗೆ ತಮ್ಮ ಪ್ರಾಣನೇ ಒತ್ತೆ ಇಟ್ಟಂತ ಹೋರಾಟ ಮಾಡಿದಂತ ನಮ್ಮ ಮಾದೇಗೌಡರ ಒಂದು ಇನ್ಸ್ಟಿಟ್ಯೂಷನ್ ಅಂದ್ರೆ ನಮಗೆ ಹೆಮ್ಮೆ. ಮಧು ಅವರು ಕೂಡ ಎಂ ಎಲ್ ಸಿ, ಬಹಳ ಸಂತೋಷ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಳೋದು, ಏಯ್ ಯಾವ ನಾವು ಸೈಡಲ್ಲಿ ಮಾತಾಡೋನು, ಅವನು ಹೇಳ್ತಾನೆ, ಅಣ್ಣ ಯಾವ್ದಪ್ಪ ಚಳಿ ಚಳಿ ಹಾಡಕ್ ಡ್ಯಾನ್ಸ್ ಮಾಡಿ ಅಂತ. ಇಲ್ಲ ಅಂಬಿ, ನಿನಗೆ ವಯಸ್ಸಾಗೋಯ್ತು, ನಮಗೆ ವಯಸ್ಸಾಯ್ತು, ನಮ್ಮ ಮಗ ಅಭಿ ಬಂದ್ರೆ ಡ್ಯಾನ್ಸ್ ಆರು ಮಾಡಿಸ್ಕೊಳ್ಳಿ, ಏನಾರು ಮಾಡಿಸ್ಕೊಳ್ಳಿ. ಲೇ no party, only tea party, no ninety party. ಕುಡ್ದು ಕುಡ್ದು ಲಿವರ್ ಔಟು, ಆಮೇಲೆ ಹೆಂಡ್ತಿ ಮನೇಲಿರೋದೇ ಡೌಟು, ಹುಷಾರು. ಲೈ ಹಾಕ್ರಲ್ಲ ಒಂದ್ ಕೂಗ. ಯಾಕಂದ್ರೆ ನಿನ್ನೆ ನನ್ನ ಕುಚುಕು ಗೆಳೆಯ ವಿಷ್ಣುವರ್ಧನ್ ಅವ್ರ ಹುಟ್ಟದಬ್ಬ, ಈಗ ಅವ್ರು ಕರಿಬೇಕಾ ಬ್ಯಾಡ್ವಾ? ನನ್ನ ದಿಗ್ಗಜರ ಕುಚುಕು ಶೈಲಿಲಿ ಕರೀತೀನಿ. ಲೇ ಮುತ್ತ ಬಾರ್ಲಾ, ನಮಸ್ಕಾರ. ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಏಯ್ ಸೊಕ್ಕಿನ ಮಗನೇ, ನಿಮ್ಮ ಕುರ್ಚಿ ಆಯಸ್ ಐದು ವರ್ಷ ಅಷ್ಟೇ ಕಂಡ್ಲಾ? ನಾವು ರೈತರ ಮಕ್ಕಳು ಸಾಯೋ ತನಕ ನಾವು ರಾಜ್ರಯ್ಯ. ಒಂದಂತೂ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾನು ಒಂದು ಹಾಡು ಹೇಳ್ತಾ ಇದ್ದೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಬೆಂಗಳೂರಿನಲ್ಲಿ ನಮ್ಮೂರ್ನಲ್ಲಿ ಹಾಯಾಗಿರೋಕೆ. ಒಂದಂತೂ ಕೇಳ್ತಾ ಇದ್ದೀನಿ ಅಭಿಮಾನಿಗಳಿಗೆ, ಈ ನಿಮ್ಮ ವಿಷ್ಣುವರ್ಧನ್ಗೆ ಬೆಂಗಳೂರಿನಲ್ಲಿ ಅಂಗೈಯಗಲ ಜಾಗ ಕೊಟ್ರಾ? ಕೊಟ್ರಾ? ಇಲ್ಲ. ಅವನ್ ತಪ್ಪು ಮಾಡ್ದ, ಇವನ್ ತಪ್ಪು ಮಾಡ್ದ, ನೀನು ತಪ್ಪು ಮಾಡ್ದೆ, ನಾನೇನಯ್ಯ ತಪ್ಪು ಮಾಡ್ದೆ, ನಾನೇನ್ ತಪ್ಪು ಮಾಡ್ದೆ? ಒಂದ್ ತಿಳ್ಕೊಳ್ಳಿ, ಸತ್ತಂತ ವ್ಯಕ್ತಿಗಳಿಗೆ ಮಾತ್ರ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಡ್ತಾರೆ. ನನಗೆ ಸ್ಮಾರಕಕ್ಕೆ ಜಾಗ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ವಿಷ್ಣುವರ್ಧನ್ ಅವ್ರು ನಿಮ್ ಬಿಟ್ಟು ಹೋಗಿಲ್ಲ, ಇನ್ನು ಬದುಕಿದ್ದಾರೆ ಅಂತ ಅರ್ಥ. ಹೌಲಾ ಹೌಲಾ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾ ಗೀತಾಂಜಲಿ ಹಾಲು ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದೀರಾ. ಎಲ್ರು ಹೇಳೋದಿಷ್ಟೇ, ಶಂಕರ್ ನಾಗ್ ಅವರೇ, ನೀವು ಸಿ ಬಿ ಐ ಶಂಕರ್ ಸಾಂಗ್ಲಿಯನ ಪಾತ್ರ ಮಾಡಿದ್ರಿ, ಒಳ್ಳೊಳ್ಳೆ ಪಾತ್ರ ಮಾಡಿದ್ರಿ, ಆದ್ರೆ ನೀವು ಇನ್ನೂ ಇದ್ದು ಇರಬೇಕಾಗಿತ್ತು. ಆದ್ರೆ ಭಗವಂತ ನನಗೆ ಕೊಟ್ಟಿದ್ದು ಮೂವತ್ತಾರು ವರ್ಷ ಮಾತ್ರ, ಅದ್ರಲ್ಲಿ ನಾನೇನು ಸಾಧಿಸಿಲ್ಲ. ಭಗವಂತ ನಿಮ್ಗೆ ಆಯುಸ್ ಕೊಟ್ಟಿದ್ದಾನೆ, ಸತ್ತ ಮೇಲೆ ಮಲಗೋದಿದ್ದೇ ಇದೆ. ಆದ್ರೆ ಬದುಕಿರ್ಬೇಕಾದ್ರೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ. ಶಂಕರ್ ನಾಗ್ ಅವರೇ, ನಿಮ್ಮ ಸ್ಮಾರಕ ಎಲ್ಲಿ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ, ನನ್ನ ಸ್ಮಾರಕ ಎಲ್ಲೂ ಹುಡುಕಬೇಡಿ. ನೀವು ಆಟೋ ಹತ್ತಬೇಕಾದ್ರೆ ನಮ್ಮ ಆಟೋ ಚಾಲಕರು ಆಟೋ ಹಿಂದೆನೋ ಮುಂದೆನೋ ನನ್ನ ಫೋಟೋ ಹಾಕಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ಗೆ ಬೇಡ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೆ. ಎಲ್ಲ ನಮಸ್ಕಾರ, thank you. ಬರ್ಲಾ ವರನಟ ಪದ್ಮಭೂಷಣ ಗಾನಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಅಭಿಮಾನಿ ದೇವರುಗಳೇ, ಅಭಿಮಾನಿ ದೇವರುಗಳೇ ಅಂತ ನಾನು ಹೇಳ್ತಾ ಇದ್ದೆ. ಈ ಅಭಿಮಾನಿ ದೇವರುಗಳು ನಮ್ಮ ಮಗ ಪುನೀತ್ ರಾಜ್ಕುಮಾರ್ ಅಪ್ಪುನ ನೀವುಗಳು ದೇವರು ಅಂತ ಹೇಳಿದ್ರಲ್ಲ, ಅಪ್ಪನ ಮೀರ್ಸಿದ ಮಗ ಅಪ್ಪು. ಆ ನಿಮ್ಮ ರಾಜ್ಕುಮಾರ್ ಏನು ಮಾಡಿಲ್ಲ, ಹೆಚ್ಚಿಗೆ ಓದ್ದವನಲ್ಲ. ಆದ್ರೆ ಈ ದಾದಾ ಸಾಹೇಬ್ ಕರ್ನಾಟಕ ರತ್ನ ಪ್ರಶಸ್ತಿಗಳು ಇದೆಲ್ಲದಕ್ಕೂ ಕಾರಣ ಯಾರು? ಈ ನನ್ನ ಅಭಿಮಾನಿ ದೇವರುಗಳ ಚಪ್ಪಾಳೆನೇ ನಮಗೆ ಶ್ರೀರಕ್ಷೆ. ನಿಮ್ಮೆಲ್ಲರ ಚಪ್ಪಾಳೆ ನಮ್ಮ ಕನ್ನಡ ಚಿತ್ರರಂಗದ ಮೇಲಿರಲಿ. ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ. ಹಾಗೇನೆ ನಮ್ಮ real star challenge challenging star ಬರೋದಕ್ಕಿಂತ ಮುಂಚೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು, ಚಂದ್ರಿ ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದ್ದೇಕ ಅಂತ ಪ್ರೂವ್ ಆಗೋಯ್ತು. ಏನ್ ನೋಡ್ತಾ ಇದ್ದೀ? ಇಷ್ಟೇ ನೋಡ್ತಾ ಇದ್ದೀ ನನ್ನ? ಏನ್ ಲವ್ ಮಾಡ್ತೀಯ ನೋಡು, ಯಾವತ್ತಷ್ಟೇ ಒಂದು ಮಿರರ್ ನಿನ್ನ ಲೈಫ್ ಇದ್ದಂಗೆ, ಅದ್ ನೋಡ್ ನಿನ್ ನೋಡ್ ನಕ್ಕಿದ್ರೆ ನೀನ್ ಅದ್ ನೋಡ್ ನಗ್ತೀಯ, ಅಷ್ಟೇ ಜೀವನ. ಫಿಲ್ಟರ್ ಫಿಲ್ಟರ್ ಇಲ್ದೆ ಮಾತಾಡ್ತೀನಿ. ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದ್ದೇಕಾಯ್, ಓಕೆನಾ? ಅದನ್ನೇ ರಕ್ತ ಕಣ್ಣೀರು ಶೈಲಿ ಹೇಳ್ತೀರಾ.
I like it Kantha, like it. ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ಎಲ್ಲ ಜನತೆನ ಕಾಂತ. ರಕ್ತ ಕಣ್ಣೀರು ಸಿನಿಮಾದಲ್ಲಿ ಹೇಳಿದ್ದೆ ಎಷ್ಟು ಮ್ಯಾನ್ ಕಟ್ಕೊಂಡವ್ರ ಕಡೆವರೆಗೆ ಇಟ್ಕೊಂಡೋಳಿರೋವರೆಗೆ ಅಂತ. ಬಾ ದುಡ್ಡಿರ್ಬೇಕಾದ್ರೆ ದೊರೆ ದೊರೆ ಅಂತಾರೆ, ಬಾಯಲ್ಲಿ ನೊರೆ ಬರ್ಬೇಕಾದ್ರೆ ಯಾರೋ ಹತ್ರ ಬರಲ್ಲ. Kantha Kantha, I like it, I like it, I like it, thank you.
ಹಾಗೆ ನಮ್ಮ ಕಿಚ್ಚ ಸುದೀಪ್, ಆನೆ ಬಂತೊಂದಾನೆ ಯಾವ ಊರಾನೆ? ಒಂದ್ ನಿಮಿಷ, ಬಿಗ್ ಬಾಸ್ ಸೀಸನ್ ಲೆವೆನ್, ಅದಕ್ಕೂ ಮುಂಚೆ ನನ್ನ ವೀರ ಮದಕರಿ ಡೈಲಾಗ್. ಸಿಂಹನ ಫೋಟೋದಲ್ಲಿ ನೋಡಿದ್ಯಾ, ಟಿವಿನಲ್ಲಿ ನೋಡಿದ್ಯಾ, ಸೀರಿಯಲ್ ನೋಡಿದ್ಯಾ, ಅಷ್ಟೇ ಯಾಕೆ ಕಾರ್ಡ್ನಲ್ಲಿ ನೋಡಿದ್ಯಾ, ಒಂಟಿಯಾಗಿ ಭಾರತಿ ನಗರ ಎಜುಕೇಶನ್ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು ನೋಡಿದ್ಯಾ ನೀನು? ತೆಗೆದೊಂದು ಬಿಟ್ಟ ಅಂದ್ರೆ ಒಂದೂವರೆ ಟನ್ ಪಂಜ ಕಣಲೇ. ಒಂದ್ ನಿಮಿಷ, ನನ್ ಜೊತೆ ವರ್ತೂರ್ ಸಂತೋಷ್ ಅವರಿದ್ದಾರೆ. ವರ್ತೂರ್ ಸಂತೋಷ್ ಅವರೇ, ನೀವು ನಿಮ್ಮ ಅಪ್ಪನ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ನಾನು ನಮ್ಮ ಅಪ್ಪನ್ಕೆ ಹುಟ್ಟಿರೋದಣ್ಣ. ನಮ್ಮ ಅಪ್ಪನ ಕೊಟ್ಟಿರೋದಕ್ಕೆ ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತೀನಿ ರಣ್ಣ. ಏನ್ರಣ್ಣ, ಈ ನನ್ನ ಮಕ್ಕಳು ಅಷ್ಟಿ ಅಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸವ್ರೋ ಆ ಭಗವಂತನ ನೋಡ್ಕೋಬೇಕು ಮದ್ದೂರಮ್ಮ. ಏನ್ರಣ್ಣ, ಹಳ್ಳಿ ಮಕ್ಕಳು ರೈತರ ಮಕ್ಕಳು ಹೆಣ್ಣು ಕೊಡ್ರಿ, ಒಂದು ವರ್ಷದಲ್ಲಿ ಮೊಮ್ಮಕ್ಕಳು ಕೊಡ್ತಾರೆ. ಬರೀ ನೀವರೇ ಸಹ ನೀವೇನ್ರಪ್ಪ ಸಾಫ್ಟ್ವೇರ್, ನಿಮ್ಗೆ ಹೆಣ್ಗಳು ಸಿಗ್ತವೆ. ನಮ್ಮ ಹಳ್ಳಿ ಮಕ್ಕಳು ರೈತರ ಮಕ್ಕಳಿಗೆ ಹೇಳ್ರಿ, ಒಂದು ಚಪ್ಪಾಳೆ ತಟ್ರಕ್ಕ ನಮ್ಮ ಹಳ್ಳಿ ಮಕ್ಕಳಿಗೆ.
ಹಳ್ಳಿ ಮಕ್ಕಳು ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಅಂದ ವರ್ತೂರ್ ಸಂತೋಷ್ಗೊಂದು ಚಪ್ಪಾಳೆ. Thank you, thank you very much. ಈಗ ನಮ್ಮ challenging star D boss Darshan ಅವರ ಒಂದು ಧ್ವನಿ. ಏಯ್, ಆಕ್ಚುಲಿ ಒಂದೇ ಒಂದು ಮಾತು ಹೇಳ್ತೀನಮ್ಮ, ಒಂದೇ ಒಂದು ನಿಮಿಷ ಚಿನ್ನ, ಏಯ್ ಕೇಳಿಸ್ಕೊಳ್ಬೇಕು ಅಷ್ಟೇನೆ. ನನ್ನ ಸಿನಿಮಾದಲ್ಲಿದ್ದಂಥ ಡೈಲಾಗ್, ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರ್ಯಾಂಡ್. I ಕಾಡ್ಬರೇಶ್, ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಕ ನೋಡೋಣ. ಒಂದ್ ನಿಮಿಷ ಚಿನ್ನ, ಒಂದೇ ನಿಮಿಷಮ್ಮ. ನನ್ನ ಸೆಲೆಬ್ರಿಟಿ ಹೇಳೋದಿಷ್ಟೇ, ಅದ್ಯಾವ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು, ಹೆಣ್ಮಕ್ಳು ಹಾಕ್ಲು ಅಂತ ಅರ್ಶಿನ ಕುಂಕುಮನೆ ಬಾಟ ಮಾಡಿಟ್ಕೊಂಡಿದೀವಿ, ಅಂಥದ್ರಲ್ಲಿ ಬಾಟ ಮುಟ್ರೆ ಬಿಡಲ್ಲ. ಹೆಣ್ಮಕ್ಳ ತಂಟೆಗೆ ಬಂದ್ರೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಮುಲ್ಲಾಜಿಲ್ದೆ ನುಗ್ಗೊಡಿತೀವಿ. ಎಲ್ಲರಿಗೂ ನಮಸ್ಕಾರ. ಅನ್ನನ ದ್ಯಾವ್ರು ಅಂತ ಕರಿತೀವಿ. ಆ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ. ಅಂತ ರೈತರಿಗೆ ನ್ಯಾಯ ಇಲ್ಲ ಅಂದ್ಮೇಲೆ ನಾವೆಲ್ಲರೂ ಒಕ್ಲೆ ಬಸ್ಬೇಕಣ್ಣ. ರೈತನ ಈ ದೇಶದ ಹೀರೋ. ಎಲ್ಲರಿಗೂ ನಮಸ್ಕಾರ. Thank you ಮಾ, thank you ಚಿನ್ನ, thank you ಮಾ. ಹಾಗೆ ನಮ್ಮ Rocky Bhai, rocking star Yash ಅವರು. ಲವ್ ಹಂಗ ಹಿಂಗ ಹೆಂಗ ಇದ್ದೆ ಹೆಂಗಾಗೋದೆ ನೋಡು ಅಣ್ತಮ್ಮ, ಅಣ್ತಮ್ಮ ಲವ್. ನಮ್ಮ ಮಂಡ್ಯ ಹುಡುಗರು ಅಂದ್ರೆ ನಾವ್ ಯಾವತ್ತಿದ್ರು ಗಂಡ್ ಮಕ್ಕಳನ್ನ ಅಣ್ತಮ್ಮ ಅಂತ ಕರಿತೀವಿ. ಈ ಮಂಡ್ಯದ ರಾಜ್ಯ ಹುಲಿಗಳಿಗೆ ಹೆಣ್ಮಕ್ಳು ಯಾವತ್ತಿದ್ರು ಏನ್ರಲ್ಲ, ಅತ್ತೆ ಮಕ್ಕಳು ಮಾವನ ಮಕ್ಕಳು ಅಣ್ತಮಾಸ್. ಒಂದಂತ ಹೇಳ್ತಾ ಇದ್ದೀನಿ, ನಮ್ಮನ್ ಯಾರು ಹೀರೋ ಮಾಡಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಬಿರುಗಾಳಿ ಸುಂಟ್ರಗಾಳಿ ಬರ್ಬೇಕಾದ್ರೆ ಅದ್ರದ್ದೇ ಒಂದು ಭಯ ಇರುತ್ತೆ, ಬಂದೋದ್ಮೇಲೆ ಒಂದು ಹವಾ ಇರುತ್ತೆ. ನಾನು ಬರೋ ತನಕ ಬೇರೆಯವ್ರದೇ ಹವಾ, ಬಂದ ಮೇಲೆ ನಂದೇ ಹವಾ ಅಂತ ಮಾಸ್. ನನ್ನ ಕೆ ಜಿ ಎಫ್ ಸಿನಿಮಾದ ಡೈಲಾಗು, ಹತ್ತು ಜನ ಹೊಡೆದು ಡಾನ್ ಆದನಲ್ಲ ನಾನು, ನಾನು ಹೊಡೆದ ಹತ್ತು ಜನನು ಡಾನೇ. Thank you ಅಂತ ಮಾಸ್. ಹಾಗೆ ಮತ್ತೊಬ್ಬ ನಟ, ಹಾಸ್ಯ ನಟ ಸಾಧು ಮಹಾರಾಜ್.
ಅಲ್ಲೇ ಆಹಾ, ಏನು ಸಿಳ್ಳೆ, ಏನು ಚಪ್ಪಾಳೆ, ಆಹಾ, ಬರ್ತಾ ಇರ್ಲಿ ಬರ್ತಾ ಇರ್ಲಿ ಬರ್ತಾ ಇರ್ಲಿ. ಲೇ ಮುಸ್ತಫಾ, ಆವಾಗಿಂದ ಸ್ಟಾರ್ ಇರೋಗೆ ಫೋಟೋ ತೆಗ್ದ, ಇವಾಗ ನಾನು ಬಂದ ತಕ್ಷಣ ಬ್ಯಾಗ್ ತಿರ್ಸ್ಕೊಂಡು ಹೋಗ್ತಾವನೆ. ಲೇ, ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ಅಲ್ಲಿ ಹೆಣ್ಣು ಮಗಳ ಜೊತೆ ಮಾತಾಡಕ್ ಹೋಗ್ತಾ ಇದೀಯಾ? ಲೇ ಕಳ್ಳ, ನನ್ನನ್ನು ನೋಡ್ತಾನೆ ಇಲ್ಲ ಕಣ, ಪಕ್ಕದಲ್ಲಿ ಒಬ್ಬರು ಹೆಣ್ಣು ಮಗಳಿದ್ದಾಳೆ ಅಂತ. ಆ ನಮ್ಮನ್ನೆಲ್ಲ ಚೆನ್ನಾಗಿ ತೋರ್ಸೋರು ನಮ್ಮ ಕ್ಯಾಮ್ರಾಮನ್ಸಪ್ಪ, ವಿಡಿಯೋಗ್ರಾಫರ್, ಒಂದು ಚಪ್ಪಾಳೆ. ಆದರೆ ಒಂದೇ ಒಂದು ವಿಷಯ, ಮದುವೆನಲ್ಲಿ ಹೋದಾಗ ಬರೀ ಬ್ಯೂಟಿಫುಲ್ ಆಗಿರೋ ಹುಡುಗರಿಗೆ ಆಂಟಿಗೆ ಝೂಮ್ ಮಾಡ್ತೀರಾ ಯಾಕೆ? ಲೇ ಕಳ್ಳ, ನಮ್ಮ ಮುಖನೂ ಸ್ವಲ್ಪ ತೋರಿಸ್ರಪ್ಪ. ಅಯ್ಯಯ್ಯ, ನಾನು ಇಷ್ಟು ಕೇಳ್ಕೊಂಡ್ರೆ ಒಂದು ಫೋಟೋ ತೆಗಿತಾ ಇಲ್ಲ. ಲೇ ಮುಸ್ತಫಾ, ಎಲ್ಲಿ ನಮ್ಮ ಅಪ್ಪನ ಫೋಟೋ ಅಂದರೆ ಕಷ್ಟ. ಆ ಸಾಯ್ತಾ ಬ್ಯಾಕ್ ಬರ್ಲಾ ಬಾಯ್, ದಯವಿಟ್ಟು ಜಿಪ್ ಹಾಕೊಳ್ಳಿ ಶರ್ಟ್ದು.
ನಮ್ಮ ರಂಗಾಯಣ ರಘು ಅವರು, ಲೇ ಅಪ್ಪ ತಲೆ ಬಚ್ಕಳಿ ಪೌಡ್ರ್ ಹಾಕಳಿ, ದುನಿಯಾ ತುಂಬಾ ಕಾಸ್ಟ್ಲಿ. ಎಲ್ಲಿ ಕೈ ತೋರ್ಸು, ಕೈ ರೇಖೆಗಳೆಲ್ಲ ಅಳ್ಸಾಗಿದೆಯಲ್ಲ. ಲೇ ಮೊಬೈಲ್ನ ತಳ್ಳೋದನ್ನ ನಿಲ್ಸು, ಮೊಬೈಲ್ಲಿ ನಾಲ್ಕು ಬಿಟ್ಟು ಐದು ಬಿಟ್ಟು ಹಾಕೊಂಡು ಹಿಂಗ್ ತಳ್ಳಿ ತಳ್ಳಿ ರೇಖೆಗಳೆಲ್ಲ ಅಳ್ಸೋಗಿದೆಯಲ್ಲಪ್ಪ. ಲೇ ಕಣ್ಣು ಬಂದ್ಬಿಡ್ತವೆ, ಹೆಚ್ಚಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಮೊಬೈಲ್ ನೋಡ್ಬೇಡ ಕಣೋ. ಲೇ ಸಬ್ಜೆಕ್ಟ್ ಓದಂದ್ರೆ ಯಾವ್ಯಾವ ಚಾನಲ್ ಹಾಕೊಂಡು ನೋಡ್ತೀಯ ಲೇ? ಆ, ನೋಡಿ ಗೊತ್ತಿಲ್ಲ. ತಲೆ ಬಚ್ಕಳಿ ಪೌಡ್ರ್ ಹಾಕಳಿ, ದುನಿಯಾ ತುಂಬಾ ಕಾಸ್ಟ್ಲಿ. ಆದ್ರೆ ನಮ್ಮ ಎಜುಕೇಶನ್ ಬಂದಿದ್ರ ಚೆನ್ನಾಗಿ ಓದ್ಕೊಳ್ಳಿ, ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತಗೊಳ್ಳಿ, ಒಳ್ಳೆ ಕೆಲಸ ತಗೊಳ್ಳಿ. ಜೈ ಕರ್ನಾಟಕ ಮತ್ತೆ ವಂದೇ ಮಾತರಂ ಟಿಪ್ಪು ಸುಲ್ತಾನ್, ಜೈ ಭಾರತಿ ಕಾಲೇಜ್, ಜೈ ಮಂಡ್ಯ, ಜೈ ಇಂಡಿಯಾ, ಜೈ ಕರ್ನಾಟಕ ಮತ್ತೆ. ಹಾಗೇನೆ ನಮ್ಮ ದೊಡ್ಡಣ್ಣ ಟೆನ್ನಿಸ್ ಕೃಷ್ಣ ಅವರ ಒಂದು ಡೈಲಾಗ್.
ಕೊಲಲೆ ಪಾಂಡು ಕುಮಾರನೌ ಓಹೋ, ಹಿಂಗೆ ಹೋದ್ರೆ ಪಾಂಡವಪುರ ಬರ್ತದಾ? ಕೈದವು ಬರ್ತದೆ. ಏನ್ ಅಟ್ಲ್ಗದ್ದೆನ ಹೊಡ್ಕೊಂಡಿದ್ದೆ, ಬಕ್ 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 ಬಕ್. ಏನ್ ನೋಡ್ತಾ ಇದ್ದೀರಾ? ಬಾತ್ಕೋಳಿಗೆ ಎಂಜಿನಿಯರಿಂಗ್ ಕೊಡ್ಸಿ ಎಂ ಎ ತಗೊಂಡು ಎಂ ಬಿ ಬಿ ಎಸ್ ಮಾಡ್ಸೋಣ ಅಂತ ಇದ್ದೀರಿ. ಈ ಫಿಗರ್ನ ಎಲ್ಲೋ ನೋಡ್ದಂಗೈತಲ್ಲ. ಬದ್ಮಾಶ್ ನೀನೇನು ಅಣ್ಣ? ಅವನ ಮನೆ ಕಾಯುವಾಗ ಹೋಗ ಐರನ್ಗೆ ಜಾಸ್ತಿ ಕಾವಿಕ್ಬಿಟ್ಟು ಬರೀ ಇಷ್ಟು ಮಾತ್ರ ಉಳ್ಕೊಳ್ತು ಕಣಣ್ಣ. ಅಯ್ಯೋ, ಕ್ಯಾಮ್ರಾ ಮುಚ್ಚಳ ತೆಗಿಯೋದು ಮಾತ್ರ ಮರಿಬೇಡ ಕಣಣ್ಣ. ಬರ್ತೀನಿ ಕಣಣ್ಣ. ಓಹೋ, ಆ ಆ ಬಾಬೈದ ಚೆನ್ನಾಗಿದೀಯಾ? ಅಕ್ ಚೆನ್ನಾಗವಳ? ಡ್ರೆಸ್ ಚೆನ್ನಾಗೈತಾ? ಹೋಗ್ಬಿಟ್ ಬಾ, ಬಾಯ್ ಬಾಯ್ ಟಾಟಾ. ಏನ್ ಮುಖ ನೋಡ್ತಿಲ್ಲ? ಹಿಂಗೆ ಮಲಗಿರೋರ್ನ ಎಬ್ಬಿಸ್ಬಿಟ್ಟು ಮಾತಾಡೋದ್ರಿಂದ ನನಗೆ ಒಂಥರ ಖುಷಿ. ನಮ್ಮ ಟೆನ್ನಿಸ್ ಕೃಷ್ಣ ಬರ್ತಾವನೆ. ಕೃಷ್ಣ, ಟೆನ್ನಿಸ್ ಕೃಷ್ಣ, ನಮಸ್ಕಾರ ಕಣ್ರಣ್ಣ, ನಮಸ್ಕಾರ ಕಣ್ರಕ್ಕ. ಮ್ಯಾಡಮ್ ಡಿಸ್ಕೋ ದೊಡ್ಡಣ್ಣ, ಜಾಸ್ತಿ ಎಣ್ಣೆ ಹೊಡಿತಾರಲ್ಲಣ್ಣ, ಅವ್ರಿಗೆ ವಯಸ್ಸೇ ಆಗಲ್ವಂತೆ, ನಿಜಾನೇನಣ್ಣ? ಹಂಡ್ರೆಡ್ ಪರ್ಸೆಂಟ್. ಯಾರ್ಯಾರು ಜಾಸ್ತಿ ಎಣ್ಣೆ ಹೊಡಿತಾರೋ ಅವ್ರಿಗೆ ವಯಸ್ಸೇ ಆಗಲ್ಲ. ಯಾಕಂದ್ರೆ ವಯಸ್ಸಾಗಕ್ಕೆ ಮುಂಚೆ ನೆಗದು ಬಿದ್ದು ನೆಲ್ಲಿಕಾಯಿ ಹಾಕ್ತಾರಲ್ಲ, ಇನ್ನೆಲ್ಲ ವಯಸ್ಸಾಯ್ತದೆ. ಜಿಂಗ್ ಛಾಕ್ ಜಿಗಿ ಜಿಗಿ ಛಾಕ್. ಆ ನನಗೆ ಆವಾಜ್ ಹಾಕ್ಬಿಟ್ರಲ್ಲಪ್ಪ. ಟಾಟಾ ಬಾಯ್ ಬಾಯ್ ಕಥಾ.
ನಮ್ಮ ಮಾತಾಡೋದಕ್ಕೆ ಬೇಕಾದಷ್ಟೇ ಮತ್ತೊಮ್ಮೆ ಬಂದು ಎಲ್ಲ ರಾಜಕಾರಣಿಗಳ ಒಂದಷ್ಟು ಜನರ ಧ್ವನಿ ಮಾಡ್ತೇನೆ. ಈಗ ನಮ್ಮ ನಗುವಿನ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಪ್ಪ ಅವರ ಒಂದು ಧ್ವನಿ.
ಆ್ಯಕ್ಚುಲಿ ಏನಪ್ಪ ಅಂದರೆ, ಅಪ್ಪಾಜಿ ಯಾವಾಗಲೂ ಹೇಳೋರು, ತಿನ್ನೋ ಅನ್ನನ ಯಾವತ್ತು ವೇಸ್ಟ್ ಮಾಡಬೇಡ ಮಗ, ಅದರಲ್ಲಿ ಒಬ್ಬ ರೈತನ ಶ್ರಮ ಇರುತ್ತೆ ಅಂತ. ದೊಡ್ಡವರು ಬಂದರೆ ಗೌರವ ಕೊಡುವಂತ ಅಪ್ಪಾಜಿ ಯಾವಾಗಲೂ ಹೇಳೋರು. ನನ್ನ ಸಿನಿಮಾದಲ್ಲಿ ಇದ್ದಂಥ ಡೈಲಾಗ್, ಹೇ ಡವರಾಜ, ಪ್ರತಿಯೊಬ್ಬನ ಜೀವನದಲ್ಲೂ ದೀಪಾವಳಿ ಬಂದೇ ಬರುತ್ತೆ, ಪಟಾಕಿ ಯಾವಂದೇ ಇರಲಿ ಹಚ್ಚೋರು ನಾವಾಗಿರ್ಬೇಕಷ್ಟೇನೆ, ಇರೋದೊಂದು ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೆ ಏನಾಗುತ್ತೆ ತಿಳಿದಿಲ್ಲ, ಎಲ್ಲಿ ಮಲಗ್ತೀವಿ ಎಲ್ಲಿ ಬದುಕ್ತೀವಿ ಎಲ್ಲ ಬರ್ದಿದ್ದಾನೆ, ಎಲ್ಲ ವಿಧಿ, ನಮ್ಮ ಕೈಯಲ್ಲೇನೂ ಇಲ್ಲ. ಆರನ ಜೈಕಾರನ ಯಾವತ್ತಷ್ಟೇ ಕೇಳ ಹಾಕ್ಸ್ಕೋಬಾರ್ದು. ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ, ಅಭಿಮಾನಿಗಳೇ ನಮ್ಮನೆ ದೇವರು. Thank you, thank you very much.
ಧನ್ಯವಾದಗಳು. ಈಗ ನಮ್ಮ ಕಾಮಿಡಿ ಕಿಲ್ಲಾಡಿ ಸೀರುಂಡೆ ರಘು ಅವರು, ಹಾಗೇನೆ ಈಗ ಎಲ್ಲ ಧಾರಾವಾಹಿಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಸದಾನಂದ ಕಾಳೆ, ಹಾಗೆ ಪ್ರವೀಣ್ ಜೈನ್, ನಮ್ಮ ದೀಪಿಕಾ ಮಂಡ್ಯದ ಹುಡುಗಿ ಎಲ್ಲ ಬಂದಿದ್ದಾರೆ. ನಿಮ್ಮನ್ನ ರಂಜಿಸೋದಕ್ಕೆ ರೆಡಿ ಆಗಿದ್ದಾರೆ.
ಮೊದಲು ಒಂದು ಸ್ಕಿಟ್ ಮಾಡಿ ನಿಮ್ಮನ್ನ ಸಾಕಷ್ಟು ರಂಜಿಸ್ತಾರೆ. ತದನಂತರ ಡಾನ್ಸ್, ಅದಾದ ನಂತರ ನನ್ನ ಮಿಮಿಕ್ರಿ, ಮತ್ತು ಒಂದು ಸ್ಕಿಟ್ ನಿಮ್ಗಾಗಿ ಮಾಡ್ತಾರೆ. ನಿಮ್ಮ ಒಂದು ಜೋರು ಚಪ್ಪಾಳೆ ನಮ್ಮ ಕಾಮಿಡಿ ಕಿಲಾಡಿಗಳಿಗೆ. ರಘು ಸರ್, ನೀವುಂಟು, ನಮ್ಮ ಮಂಡ್ಯದ ಐಕ್ಳುಂಟು. ಸದಾ ಸರ್, ಪ್ರವೀಣ್ ಸರ್, ಆಯ್ತು, ಒಳ್ಳೇದಾಗ್ಲಿ. ಒಳ್ಳೆ ಮನೆ ಕಟ್ಟಿದ್ದಾರೆ, ಒಳ್ಳೇದಾಗ್ಲಿ. ಇನ್ನೇನು ಮನೆ ಕಟ್ಟಾಯ್ತಲ್ಲ, ಮದುವೆ ನಮಗೆ ಯಾಕೆ ಬೇಕು? ಅವರುಂಟು ನೀವುಂಟು, ಜಮಾಯಿಸಿ ಚಪ್ಪಾಳೆನ ಜೋರಾಗಿ.
ಎಲ್ರಿಗೂ ನಮಸ್ಕಾರ. ಏ, ಇನ್ನೂ ಸೌಂಡ್ ಬೇಕು.